Hi, hello guys, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಏನಪ್ಪ ಇದು, ಬಸ್ ಸ್ಟ್ಯಾಂಡಲ್ಲಿದ್ದಾರೆ, ಬಸ್ ಸ್ಟ್ಯಾಂಡ್ ತೋರಿಸ್ತಾ ಇದ್ದಾರೆ. ಏನು ಕತೆ, ಏನು ಸಮಾಚಾರ, ಏನು ಇವತ್ತಿನ ವ್ಲಾಗು, ಎಲ್ಲಿ ಹೋಗ್ತಾ ಇದ್ದಾರೆ ಶ್ವೇತಾರವರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಹೇಳ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ನಿಮಗಲ್ದನೆ ಇನ್ಯಾರಿಗೆ ಹೇಳಿ ಅಲ್ಲ. ಸೊ ಬನ್ನಿ ನೋಡೋಣ ಏನೇನು ಮಾಡಿದೆ, ಏನೇನು ಮಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ ಆ್ಯಂಡ್ ಎಲ್ಲಾನು ಹೇಳ್ತೀನಿ, ಬನ್ನಿ.
ಮುಗಿ ಸೀಸನ್ ಮುಗೀತ್ಲೇನ?
ಹಾ, ಸೀಸನ್ ಮುಗೀತು.
ಸೀಸನ್ ಮುಗಿದ್ ಮೊಕ್ಕ ಗಿಕ್ಕ ಎಲ್ಲ ಹೋಗ್ಬಿಟ್ಟು.
ಫುಲ್ ಸಣ್ಣ ಆಗ್ಬಿಟ್ಟಿದ್ದೀನಲ್ಲ. ತೂಕ ಏನು ಸಣ್ಣ ಆಗಿಲ್ಲ.
ಇಲ್ಲ, ಅದು ಇದಕ್ಕೆ ಇದಕ್ಕೆ ಚಳಿ ಅದು ಇದು ಇರ್ತಲ್ಲ, ಅದಕ್ಕೆ ಇದು ಸೇಫ್ ಹೋಗ್ಬಿಡ್ತದೆ.
ನಿದ್ದೆಗೆ ಇರ್ತೀವಲ್ಲ. ಹಾ, ಮುಖ ಫುಲ್ ಸಣ್ಣ ಆಗ್ಬಿಟ್ಟಿದೆ.
ಬಾಡಿ ವೀಕ್ ಆಗೋದು. ಅದು ನೀರಿನ ಅಂಶ ಕಡಿಮೆ ಆಗ್ಬಿಡ್ತದೆ ಬಾಡಿ.
ಮತ್ತೆ ಊಟ ತಿಂಡಿನೂ ಇರಲ್ಲ.
ಇಲ್ಲ, ಒಣಸ್ಬಿಡ್ತದೆ ಅದು. ಆದರೂ ಸ್ವಲ್ಪ ವೇಟ್ ಕಡಿಮೆ ಆಗಿರ್ಬೇಕು.
ಆಗಿರ್ತೀನಿ, ಗೊತ್ತಾಗಲ್ಲ.
ಆಗಿರ್ಬೇಕು. ಏನು 28ರಿಂದ 2ನೇ ತಾರೀಕಿಗೆ 38,000 ಆಗಿದೆ.
ಎಷ್ಟು ಹೋಗಿದ್ಯಾ?
38,000 ಟ್ರಾನ್ಸಾಕ್ಷನ್ ಆಗ್ಬಿಟ್ಟಿದೆ. ಅದಕ್ಕೆ ಬೇರೆ ಫೋನ್ ಪೇ ಅಷ್ಟು ಫೋನ್ ಪೇ ಆಗಿದೆ.
ಏಕೆ?
ಹಾಂ, ಮತ್ತೇನಮ್ಮ?
ಆ ನ್ಯೂ ಇಯರ್ ಟೈಮಲ್ಲಿ ಅದು ಹೆಂಗೆ ಕಾಲ ತಳ್ಳಿದ್ದೀನಿ ಊಟ ತಿಂಡಿ ಇಲ್ದೇ ಅಂತಲೇ ಗೊತ್ತಿಲ್ಲ. ಬರೀ ಮಾತೆತ್ತಿದ್ರೆ juice ice cream, juice ice cream ಇಷ್ಟು ತಿನ್ಕೊಂಡೇ ಕಾಲ ತಳ್ಳಿದ್ದೀನಿ ನೋಡಿ. ಗೈಸ್, ಅಂತೂ ಇಂತೂ ಕೊನೆಗೂ ನಾ ಹತ್ಕೊಳ್ಳೋ ಬಸ್ಸು ಬಂದೇ ಬಿಡ್ತು ಗೈಸ್, ಬಂದೇ ಬಿಡ್ತು. ಸೊ ಇದು ಬಂದು ಕಾರವಾರ ಟು ಬ್ಯಾಂಗ್ಳೂರ್ ಬಸ್ಸು. ನಾನೇನು ರಿಸರ್ವೇಷನ್ ಮಾಡಿಲ್ಲ. ಸೀಟ್ ಸಿಕ್ಕಿದ್ರೆ ಕೂತ್ಕೊಳ್ಳೋದು, ಇಲ್ಲ ಜೈ ಅನ್ಸೋದು, ಹೆಂಗೋ ಒಂದು ಅಂದ್ಬಿಟ್ಟು ಬಂದೆ. ನೀವು ನೋಡಿರ್ಬೋದು, ಯಾವುದೇ ಲಗೇಜು ಸಹ ಇಲ್ಲ. ಜಸ್ಟ್ ಒಂದು ವ್ಯಾನಿಟಿ ಬ್ಯಾಗ್ ತಗೊಂಡು ಅಲಾಡಿಸ್ಕೊಂಡು ಬರ್ತೀರ ಅಂತಾರಲ್ಲ, ಹಾಗೆ ಅಲಾಡಿಸ್ಕೊಂಡು ಬಂದಿದ್ದೀನಿ. ಮತ್ತಿನ್ನೇನೂ ಲಗೇಜ್ ಇಲ್ಲ. ಪುಣ್ಯಕ್ಕೆ ನನಗೆ ಒಂದು ಸೀಟ್ ಸಿಕ್ತು. ಸೊ ಆರಾಮಾಗಿ ಕೂತಿದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ ಗೈಸ್? 8:30. ಸೊ ಅಲ್ಲೇನು ಕಂಡಕ್ಟ್ರು ಬರ್ತಾ ಇದ್ರಲ್ಲ, ಅವರು ಸಹ ನಮ್ಮ ಊರಿನ ಕಡೆಯವರೇ. ಅಂದರೆ ಅಂಕೋಲಾದಲ್ಲಿ ನಾನಿರೋ ಕಡೆನೇ ಇನ್ನೊಂದು ಸ್ವಲ್ಪ ದೂರದಲ್ಲಿ ಅವರು ಇದ್ದಾರೆ. ಬಟ್ ಅಷ್ಟು ಪರಿಚಯ ಇಲ್ಲ. ಬಟ್ ಆದರೂ ಸಹ ನಾನು ಈ ಕಡೆ ಈ ಥರ ಬಂದಾಗ ಅವರೇನಾದರೂ ಕಂಡಕ್ಟರ್ ಆಗಿ ಇದ್ದರೆ ಸೀಟನ್ನು ಮಾಡಿ ಕೊಡ್ತಾರೆ. ಸೊ ಅದೊಂದು ಪ್ರಾಬ್ಲಮ್ ಇಲ್ಲ ನನಗೆ. ಇವಾಗ ಟೈಮ್ ಬಂದು 8:30 ಆಯಿತು ಗೈಸ್. ಬಸ್ ಸಹ ಹೊರಡ್ತು ಟಾಕು ಟೀಕು ಅಂತ. ಸೊ ನೋಡಬೇಕು ಇದು ಊಟಕ್ಕೆ ಎಲ್ಲಿ ಸ್ಟಾಪ್ ಕೊಡುತ್ತೆ ಅಂತ. ಮೋಸ್ಟ್ ಪ್ರಾಬಬ್ಲಿ ನನಗೆ ಗೊತ್ತಿರೋ ಥರ ಊಟಕ್ಕೆ ಕುಮಟಾದಲ್ಲಿ ಸ್ಟಾಪ್ ಕೊಡುತ್ತೆ ಈ ಬಸ್ಸು, ಅದರಲ್ಲೂ ಬಸ್ ಸ್ಟ್ಯಾಂಡ್ ಒಳಗಡೆ. ಸೊ ಬನ್ನಿ, ಅಷ್ಟೋ ತನಕ ಏನು ಎತ್ತ ಅಂತ ನೋಡೋಣ. ಸೊ ಆದರೆ ಸ್ವಲ್ಪ ನಿದ್ದೆ ಮಾಡೋಣ ಅಲ್ವಾ? ಫಸ್ಟು ಟಿಕೆಟ್ ತೊಗೋಬೇಕು. ಆಧಾರ್ ಕಾರ್ಡ್ ಇಟ್ಕೊಂಡು ಕೂತಿದ್ದೀನಿ. ಯಾವಾಗ ಕಂಡಕ್ಟ್ರು ಬಂದುಬಿಟ್ಟು ಕೇಳ್ತಾರೆ ಅಂತ ಅಂದ್ಕೊಂಡು ಮುಂಚೆನೇ ಎತ್ತಿಟ್ಕೊಂಡು ಕೂತಿದ್ದೀನಿ. ಸೊ ಟಿಕೆಟ್ ಎಲ್ಲ ತಕ್ಕೊಂಡಾಯಿತು. ಇವಾಗ ಹೊರಟಿದ್ದೀವಿ ಟುವರ್ಡ್ಸ್ ಕುಮಟಾ. ಕುಮಟಾದಲ್ಲಿ ಒಂದು ಸ್ಟಾಪು, ಹೊನ್ನಾವರದಲ್ಲಿ ಒಂದು ಸ್ಟಾಪು, ಆಮೇಲೆ ಅದು ಬಿಟ್ಟರೆ ಸಾಗರ. ಇನ್ ಬಿಟ್ವೀನ್ ಮಾವಿನ ಗುಂಡಿಲೂ ನಿಲ್ಲಿಸ್ತಾರೆ ಅನಿಸುತ್ತೆ. ಬಟ್ ಸಮ್ಟೈಮ್ಸ್ ನನಗೆ ಎಚ್ಚರನೇ ಇರೋಲ್ಲ, ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಒಂದೊಂದು ಸ್ಟಾಪಲ್ಲಿ ಎದ್ದೊಳ್ತೀನಿ, ಒಂದೊಂದು ಸ್ಟಾಪಲ್ಲಿ ಎದ್ದಿರಲ್ಲ. ನಾನಂತೂ ಚಂದ ನಿದ್ದೆ ಮಾಡ್ಕೊಂಡು ಹೋಗ್ತೀನಿ ಗೈಸ್. ನನಗೆ ನಿದ್ದೆ ಬರಲ್ಲ ಹಾಗೆ ಹೀಗೆ ಅಂತ ಏನೂ ಇಲ್ಲ. ಕೆಲವರು ಒಬ್ರಿಗಿರತ್ತೆ, ಬಸ್ ಹತ್ತಿದ್ರೆ ಸಾಕು ನಿದ್ದೆನೇ ಬರಲ್ಲ, ಕಣ್ಕೊಂಡು ಬಿಟ್ಕೊಂಡು ಕೂತಿರ್ತಾರೆ, ತಲೆನೋವು ಬರುತ್ತೆ, ಎಲ್ಲ ಬರುತ್ತೆ. ಬಟ್ ನನಗೆ ಹಾಗಲ್ಲ. ನಾನು ಬಸ್ ಹತ್ತಿದ್ರೆ ಆರಾಮಾಗಿ ನಿದ್ದೆ ಮಾಡ್ತೀನಿ. ನನಗೆ ಮೊಬೈಲೆಲ್ಲ ಜಾಸ್ತಿ ನೋಡೋ ಹಾಗಿಲ್ಲ ಬಸ್ಸಲ್ಲಿ, ಹಾಗಾಗಿ ನಾನು ಮೊಬೈಲ್ ಯೂಸೇ ಮಾಡಲ್ಲ. ಮೊಬೈಲ್ನ ಪಾಕೆಟಿಗೆ ಹಾಕ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡ್ತೀನಿ. ಸೊ ಇವಾಗ ಎಲ್ರೂ ಊಟಕ್ಕೆ ಇಳ್ಕೋತಾ ಇದ್ದಾರೆ, ಊಟ ಮಾಡುವಂಥವ್ರು. ನನಗೆ ಊಟ ಬೇಡ ಗೈಸ್, ಹೊಟ್ಟೆ ತುಂಬ್ದಾಗಿದೆ. ಸೊ ಹಾಗಾಗಿ ನಾನು ಕೂತಲ್ಲೇ ಕೂತಿದ್ದೀನಿ, ಎಲ್ಲೂ ಇಳಿದು ಹೋಗಿಲ್ಲ. ಅದೇ ನನ್ನ ಮಗ ಇದ್ದಿದ್ರೆ ಐಸ್ ಕ್ರೀಮ್ ತಿನ್ನೋಕೆ ಹೋಗ್ತಾ ಇದ್ದೆ, ಏನೋ ಒಂದು ಮಾಡ್ತಾ ಇದ್ದೆ. ಬಟ್ ಸ್ಟಿಲ್ ನನ್ನ ಮಗ ಇಲ್ಲ, ಹಾಗಾಗಿ I am missing him. ಎಲ್ಲೇ ಹೋದರೂ ನನ್ನ ಮಗ ಇದ್ರೇ ಚಂದ ಅಂತ I feel. So ಅವನೊಂಥರ ನನ್ನ ಬಾಡಿ ಗಾರ್ಡು, ಮತ್ತು ನನಗೊಂಥರ ಅವನು ಬಾಲ ಥರ. ಅಮ್ಮ ಇರೋ ಕಡೆ ಮಗ ಇರಬೇಕು, ಮಗ ಇರೋ ಕಡೆ ಅಮ್ಮ ಇರಬೇಕು ಅನ್ನೋ ರೀತಿಯಲ್ಲಿ ನಾವು ಗಳಸ್ಯ ಕಂಠಸ್ಯ ಥರ ಇದ್ವು. ನನಗೆ ಯಾವತ್ತೂ ನನ್ನ ಮಗ ಮಗ ಅಂತ ಅನಿಸೇ ಇಲ್ಲ. ಅವನು ಒಂಥರ ನನಗೆ ಫ್ರೆಂಡ್ ಥರ, ನನ್ನ ವೆಲ್ವಿಷರು. ನನ್ನನ್ನು ತುಂಬ ಪ್ರೀತಿಸ್ತಾನೆ, ನನ್ನನ್ನು ತುಂಬ ಸೆಕ್ಯೂರ್ ಮಾಡ್ತಾನೆ. ಮತ್ತು ಗೊತ್ತಿಲ್ಲ ಗೈಸ್, ಅವನು ಅಂದರೆ ನಂಗೆ ತುಂಬ ಇಷ್ಟ. ಅವನಿಗೂ ಅಷ್ಟೇ ನಾನು ಅಂದರೆ ತುಂಬ ಇಷ್ಟ, ಪ್ರೀತಿ ಸಹ.
ನನಗೆ ತುಂಬ ಟಯರ್ಡ್ ಆಗಿತ್ತು ಮತ್ತು ರೆಸ್ಟ್ಲೆಸ್ ಆಗಿಬಿಟ್ಟಿದ್ದೆ ಅಲ್ಲ, ಹಾಗಾಗಿ ನಿದ್ದೆ ಅಂತೂ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಜರ್ನಿ ನನಗೆ ಗೊತ್ತೇ ಆಗಲಿಲ್ಲ. ನೋಡ್ತಾ ನೋಡ್ತಾನೆ ನೋಡಿ ಅರಸೀಕೆರೆ ಬಂದು ತಲುಪಿಬಿಟ್ಟಿದ್ದೀನಿ. ಇಲ್ಲಿ ಅರಸೀಕೆರೆಯಲ್ಲಿ ಬಸ್ ಹತ್ಕೊಂಡೆ, ಬೇಗನೆ ಸಿಕ್ತು. ಸೊ ಅಲ್ಲೂ ಸಹ ಫುಲ್ ಚಳಿ ಚಳಿ, ಹಾಗಾಗಿ ಮುಖ ತುಂಬ ವೇಲ್ನ ಕಟ್ಕೊಂಡು ಚಳಿ ಚಳಿ ಫೀಲ್ ಮಾಡಿಕೊಂಡು ಕೂತಿದ್ದೀನಿ. So in just 1 hour guys ಇಲ್ಲಿಂದ ಚನ್ನರಾಯಪಟ್ಟಣಕ್ಕೆ. ಸೊ ಬೇಗನೆ ರೀಚ್ ಆಗಿಬಿಟ್ಟೆ. ಹಾಂ ನೋಡಿ, ಅಲ್ಲೂ ಸಹ ಚೆನ್ನಾಗಿ ನಿದ್ದೆ ಮಾಡಿದ್ದೀನ. ಹಳೆ ಬಸ್ ಸ್ಟ್ಯಾಂಡಲ್ಲಿ ಇಳಿಯೋದೇ ಮರ್ತು ಬಿಟ್ಟಿದ್ದೀನಿ. ಮರ್ತಿಲ್ಲ ಗೈಸ್, ನಿದ್ದೆಲಿ ಹಾಗೆ ಹೊಸ ಬಸ್ ಸ್ಟ್ಯಾಂಡಲ್ಲಿ ಸ್ಟಾಪ್ ಕೊಟ್ಟಾಗಲೇ ಗೊತ್ತಾಗಿದ್ದು ನಾನು ಆಲ್ರೆಡಿ ಚನ್ನರಾಯಪಟ್ಟಣ ಬಂದಿದ್ದೀನಿ ಅಂತ. ಸೊ ಹೊಸ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡೆ, ನಮ್ಮ ಅಪ್ಪಂಗೆ ಕಾಲ್ ಮಾಡಿದೆ, ಅಪ್ಪಾಜಿ ಹೊಸ ಬಸ್ ಸ್ಟ್ಯಾಂಡ್ ಬಂದುಬಿಟ್ಟಿದ್ದೀನಿ ಅಂತ. ಸೊ ನಮ್ಮಪ್ಪನೂ ಬಂದರು. ಬಟ್ the thing is, ನಾನು ಏನದು ಹೊಸ ನಿಂತಿದ್ದ ಕಡೆನೇ ನಿಲ್ಲಲ್ಲ ಗೈಸ್, ನಾನು ಬರ್ತಾ ಇರ್ತೀನಿ, ನನಗೆ ವೆಯ್ಟ್ ಮಾಡೋದು ಆಗಲ್ಲ. ನಮ್ಮಪ್ಪ ಈ ಕಡೆಯಿಂದ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದಾರೆ, ನಾನು ಆಲ್ರೆಡಿ ವಾಕ್ ಮಾಡ್ಕೊತ ಹಳೆ ಬಸ್ ಸ್ಟ್ಯಾಂಡ್ ಕಡೆ ಬರ್ತಾ ಇದ್ದೀನಿ. ಸೊ ನಮ್ಮಪ್ಪ ಫೋನ್ ಮಾಡಿಬಿಟ್ಟು ಬೈತಾ ಇದ್ದಾರೆ, ಇರೋ ಕಡೆನೇ ಇರೋಕ್ಕೇನು ನಿನಗೆ, ಫೋನ್ ಮಾಡಿದ್ದೆ ತಾನೇ, ಇರಬೇಕು ತಾನೇ ಅಂತ. ನಾನು ಬಂದುಬಿಟ್ಟಿದ್ದೆ, ಸುಮ್ಮನೆ ಆದೆ. ನಿಮ್ಗೆ ಗೊತ್ತಿಲ್ವಾ ನಾನು ಒಂದೇ ಕಡೆ ನಿಲ್ಲಲ್ಲ ಅಂತ, ನೀವು ನೋಡ್ಕೊಂಡು ಹೋಗ್ಬೇಕಿತ್ತು, ನೀವು ಯಾವಾಗ ಹೋದ್ರಿ ಹೆಂಗೆ ಹೋದ್ರಿ ಅನ್ನೋದೇ ನಂಗೆ ಗೊತ್ತಾಗಿಲ್ಲ ಅಂತ ನಾನು ನಮ್ಮ ಅಪ್ಪಂಗೆ ದಬಾಯಿಸ್ಕೊಂಡು ಇಬ್ಬರು ಅದೇ ಕಾನ್ವರ್ಸೇಷನಲ್ಲಿ ಮನೆ ಬಂದು ರೀಚ್ ಆಗಿದ್ದೀವಿ.
ಓಹ್, ಯಾರೂ ಎದ್ದಿಲ್ವಾ?
ನಿಮ್ಮ ಅಮ್ಮನ ಗಾಡಿ ತೆಗೆದಾಗ ಎದ್ಲು ಎದ್ಲು ಲೇಟ್ ಆಗ್ತಿದ್ರು. ನಾನು ನೆನಪು ಆಗ್ತಿರ್ಲಿಲ್ಲ.
ಆಹಾ, ಮನೆ ಒಳಗೆ ಎಷ್ಟು ಬೆಚ್ಚಗಿದೆ.
ಬಂದವ ತಾಯಿ.
ಭಾಗ್ಯಲಕ್ಷ್ಮಿ
ಭಾಗ್ಯಲಕ್ಷ್ಮಿ ಬಂದವ. ಫೋನ್ ಮಾಡವಕ್ಕೆ ಎಲ್ಲಿದ್ದೀನಿ?
ತಗೊಂಡೋಗಿ ಏನದು ಹೊಸ ಬಸ್ ಸ್ಟ್ಯಾಂಡಲ್ಲಿ ಇಳಿಸ್ಬಿಟ್ರು.
ಏನು ಹೊಸ ಬಸ್ ಸ್ಟ್ಯಾಂಡಲ್ಲಿ?
ಹ್ಞೂ, ಏನು ಮನೆಯೆಲ್ಲ ಮಿಂಚಿಸ್ತಾ ಇದೀಯ? Coffee ready.
ಹ್ಞೂ,
ಅಪ್ಪ ಏನು ಚಳಿ.
ಬಿಸಿನೀರು ಕೊಡೋಣ?
ಬೇಡ, ಕಾಫಿ ಕುಡ್ದು 2 ದಿನ ಆಯಿತು. ಕಾಫಿ ಪುಡಿ ತಗೊಳಕ್ಕೂ ಟೈಮ್ ಇಲ್ಲ.
ಯಾಕವ್ವ? ಹ್ಞೂ, ಒಂದು ಸ್ವಲ್ಪ ನೀರು ಕುಡಿಯೇ, ಕೊಡ ನೀರು.
ಬೇಡ ಬೇಡಮ್ಮ. ನನ್ನ ಮಗ
ನಿಮ್ಮ ಮಗ ಮನೆ ತಗೊಳ್ಳುವ.
ಯಾವ ರೂಮಲ್ಲ ಅವನೇ?
ಹಾಂ, ಅಪ್ಪಾಜಿ ರೂಮು.
ಯಾವ ರೂಮಲ್ಲ ಅವನೇ?
ನಾನಿಲ್ಲ ಅವನ ಜೊತೇಲಿ ಅಂದರೆ ನನ್ನ ಮಗ ನಮ್ಮಪ್ಪ ಜೊತೆ ಮಲ್ಕೋತಾನೆ ಅವ್ರದ್ದೇ ರೂಮಲ್ಲಿ. ಸೊ ಹಾಗಾಗಿ ನಮ್ಮಪ್ಪನ ರೂಮಲ್ಲಿ ನನ್ನ ಮಗ ಮಲ್ಕೊಂಡಿದ್ದಾನೆ. ನೋಡಿ ಎಷ್ಟು ಗಾಢ ನಿದ್ದೆಲಿದ್ದಾನೆ ಪಾಪ. ಆಟಾಡಿ ಆಟಾಡಿ ಸುಸ್ತಾಗಿರುತ್ತೆ ಮಗು. ಸೊ ಅದಕ್ಕೆ ನಾನು ಡಿಸ್ಟರ್ಬ್ ಮಾಡಲಿಲ್ಲ, ಮಲ್ಕೊಳ್ಳಿ ಆಮೇಲೆ ಎದ್ದು ಬರ್ತಾನೆ ಅಂತ. ಸೊ ಹಾಗೆ ಬಂದುಬಿಟ್ಟೆ. ಬರ್ತಾ ಇರುವಾಗ ಟೇಬಲ್ ಮೇಲೆ ಇಲ್ಲಿ ಕೊಬ್ಬರಿ ಚೂರು ನೋಡಿದೆ. ನಮ್ಮಮ್ಮ ಆಲ್ರೆಡಿ ಸಂಕ್ರಾಂತಿ ಹಬ್ಬಕ್ಕೆ ಕೊಬ್ಬರಿ ಬೆಲ್ಲ ಎಲ್ಲ ಹೆಚ್ಚಿದ್ದಾರೆ. ಸೊ ನಮ್ಮ ಅಕ್ಕಾಗೂ ಸಹ ಆಲ್ರೆಡಿ ಹೆಚ್ಚಿಬಿಟ್ಟು ಕೊಟ್ಕೊಳ್ಸಿದ್ದಾರೆ ಲಾಸ್ಟ್ ವೀಕೇನೆ. ನನಗೆ ಇದು ಬಂದು ನನಗೆ ಅಂತ ಹೆಚ್ಚಿರೋದು. ಇಲ್ಲಿ ನೋಡಿ ಕೊಬ್ಬರಿದು ಎಕ್ಸ್ಟ್ರಾಸ್ ಇರುತ್ತಲ್ಲ, ಅದು ಇಟ್ಟಿದ್ರು, ಅದೊಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಅದನ್ನು ತೊಗೊಂಡು ಬಂದೆ. ಅಷ್ಟರಲ್ಲಿ ನಮ್ಮಮ್ಮ ಬಿಸಿ ಬಿಸಿ ಕಾಫಿ ಕೊಟ್ಟರು, ಕುಡಿತಾ ಇದ್ದೀನಿ.
ಬ್ರೆಡ್ ಕೊಡೋಣ. ಹಾಂ.
ನಮ್ಮಪ್ಪ ಬೆಳಗ್ಗೆ ಆಯಿತು ಅಂದರೆ ಜ್ಯೋತಿಷ್ಯ ಹಾಕ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಒಂದು ಕಡೆ ನ್ಯೂಸ್ ಪೇಪರ್ ಓದ್ತಾ ಇರ್ತಾರೆ, ಇನ್ನೊಂದು ಕಡೆ ಇದು ಕೇಳಿಸ್ಕೊತಾ ಇರ್ತಾರೆ, ಇನ್ನೊಂದು ಕಡೆ ಮೊಬೈಲ್ ಸಹ ನೋಡ್ತಾ ಇರ್ತಾರೆ. ಈ ರೀತಿ ನಮ್ಮಪ್ಪ. ಹಾಯ್ ಬೇಬಿ, ಮುದ್ದು ಬೇಬಿ, ಉದ್ದ ರೆಕಾರ್ಡ್ ಮಾಡಲ್ಲ ಮುದ್ದಮ್ಮ. ಹಾಗೆ ಮಾಡು. ಮಮ್ಮಗೆ ಹಿಂಗೆ ಕ್ಲೀನಾಗಿ ಹಗ್ ಮಾಡು. ಬಾಯ್ ತೊಳ್ಕೊಬೇಕು, ಬಾಯ್ ತೊಳ್ಕೊಬೇಕಲ್ಲಮ್ಮ.
ನಾನು ಹೋಗ್ಬೇಕು.
ವಾಸನೆ.
ಹೋಗ್ತೀನಿ, ಈಗ ಎದ್ದೆ, ಟಾಯ್ಲೆಟ್ ಮಾಡ್ತೀನಿ.
ಟಯರ್ಡ್ ಆಗಿತ್ತು ಅಲ್ಲ, ಸೊ ನಾನು ಬೇಗ ಸ್ನಾನ ಮಾಡ್ಕೊಂಡ್ಬಿಟ್ಟು ರೆಸ್ಟ್ ಮಾಡೋಣ, ಇಲ್ಲ ಅಂದರೆ ದಿನ ಎಲ್ಲ ಹಾಗೆ ಇರ್ತೀನಿ ಅಂದ್ಬಿಟ್ಟು ಸೊ ಬಂದ ತಕ್ಷಣ ಮಲ್ಕೊಳ್ನಿಲ್ಲ, ಸ್ನಾನ ಮಾಡಿಬಿಟ್ಟೆ. ಸೊ ಇವಾಗ ನೋಡಿ ಹತ್ತತ್ರ 8 ಗಂಟೆ ಆಗಿದೆ. ಹಾಗಾಗಿ ಟೀ ಕುಡಿತಾ ಇದ್ದೀವಿ ಎಲ್ರೂ, ನಾನು ನಮ್ಮಪ್ಪ ಇಬ್ಬರು ಸೇರಿಕೊಂಡು. ನಮ್ಮಪ್ಪ ಅಮ್ಮ ಮನೆಗೆ ಹೋದರೆ ನಾನು ವಾಯ್ಸ್ ಓವರೇ ಜಾಸ್ತಿ ಕೊಡಬೇಕಾಗತ್ತೆ. ಯಾಕೆ ಅಂದರೆ ಅವರು ಯಾವಾಗಲೂ ಟಿವಿ ಹಾಕ್ಕೊಂಡೇ ಇರ್ತಾರೆ. ನಮ್ಮಪ್ಪ ಒಂದು ನಿಮಿಷ ಸಹ ಆಫ್ ಮಾಡಲ್ಲ, ಮಲ್ಕೋಬೇಕಾದ್ರೂ ಸಹ ಅವರಿಗೆ ಟಿವಿ ಆಡ್ತಾನೇ ಇರಬೇಕು. ಹಾಗಿರುವಾಗ ಮಾತಾಡಿದ್ರು ವೇಸ್ಟು ಅಂದ್ಕೊಂಡು ನಾನು ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು ಸುಮ್ಮನಾದೆ.
ಅಲ್ಲ, ಟಿಪ್ಪೆ ಹತ್ರ ಹೋಗು.
ಬಿಡಿ.
ಇಟ್ಕಳೆ.
ಬಿಡಮ್ಮ.
ಬಿಸಿ ಬಿಸಿ ತಲೆಕಾಲು ಸಾರು ರೆಡಿ, ಜೊತೆಗೆ ರೊಟ್ಟಿನ ಮಾಡಿಕೊಟ್ಟಿದ್ದಾರೆ. ಎರಡರದ್ದು ಕಾಂಬಿನೇಷನ್ ಸೂಪರಾಗಿರುತ್ತೆ. ಎಷ್ಟು ತಿಂದರೂ ತಿನ್ನಬೇಕು ಅನಿಸುತ್ತೆ ಗೈಸ್. ಈ ಕಡೆ ನೋಡಿ, ನನ್ನ ಮಗ ಆಲ್ರೆಡಿ ತಿಂಡಿನ ಬಾರಿಸ್ತಾ ಇದ್ದಾನೆ. ಅವನಿಗಂತೂ ತಲೆಕಾಲು ಸಾರು ಅಂದರೆ ಪ್ರಾಣ ಗೈಸ್. ಅವನಿಗೆ ಅಂತ ಅಲ್ಲ, ಆಲ್ಮೋಸ್ಟ್ ನಮ್ಮನೆ ಎಲ್ರಿಗೂ ಇಷ್ಟನೇ.
ಬಿಟ್ಬೇಡ.
ಅಯ್ಯೋ, ಬೇಡ ಬಿಡಪ್ಪ.
ನೋಡು.
ಏ, ಮ್ಯೂಟ್ ಮಾಡ್ಕೊಳೋ. ಹೇ ಗಾಯ್ಸ್, ಬಿಸಿ ಬಿಸಿ ತಲೆಕಾಲು ಸಾರು ಮತ್ತು ರೊಟ್ಟಿ ಇವತ್ತಿನ ತಿಂಡಿಗೆ. ತಿನ್ನೋಣ ಬನ್ನಿ. ಸರಿ, ಬರಲಿಲ್ಲ, ಬೇಡ ಬಿಡಿ. ಹ್ಞೂ ಹ್ಞೂ.
ಜರ.
ನಮ್ಮ ಚಿಂಟು ಸುಮ್ಮನೆ ಇರಲ್ಲ, ನಂದಲ್ಲಿ ಇಡ್ಲಿ ಅಂತ ಬರ್ತಾನೆ ಇರ್ತಾನೆ ಅಡುಗೆ ಮನೆಗೆ. ಅದು ನಮ್ಮ ಅಮ್ಮಂಗೆ ಆಗಲ್ಲ.
ನಿಮ್ ಕಷ್ಟ ಇದ್ರು ನೀವು ಹೋಗಿ.
ಗೈಸ್, ನಮ್ಮಮ್ಮ ಅಳಿಯಂಗೋಸ್ಕರ ಕೊಬ್ಬರಿ ಮಿಠಾಯಿ ಮಾಡಿಕೊಡ್ಬೇಕಂತೆ. ಹಾಗಾಗಿ ನನಗೆ ನಿದ್ದೆ ಮಾಡೋಕೆ ಸಹ ಬಿಡ್ತಾ ಇಲ್ಲ ನಮ್ಮಮ್ಮ. ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಮಿಠಾಯಿ ಮಾಡು, ಕೊಬ್ಬರಿ ಮಿಠಾಯಿ ಮಾಡು ಅಂತ.
ವಿಡಿಯೋ ಮಾಡು ಅಂತನ? ನಾನು ಮಾಡ್ತೀನಿ.
ಏನು ಮಾಡ್ತೀಯಾ? ಚಿಂಟು ಒಳ್ಳೆ ದಪ್ಪ ದಪ್ಪಗೆ ಟುಮ್ ಟುಮ್ಮಗೆ ಕಾಣ್ತಾವನೆ ನನ್ನ ಕಣ್ಣಿಗೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ನಿಮ್ಗೊಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಹಾಂ.
ಗ್ರೇ ಮನೆ ಐತ ತಾನೆ?
ಹ್ಞೂ.
ಇಲ್ಲೇ ಮನೆಗೆ ಹೋಗ್ಬಿಡ್ವಾ.
ಹ್ಞೂ. ಏಕೆ?
ಬಾಲ್ ಇಸ್ಕಬಾ.
ಹ್ಞೂ, ಯಾವ ಬಾಲು?
ಕೇಳು ಅಮ್ಮಮ್ಮಂಗೆ. ಒಳ್ಳೆ ಕತೆ ಮಾಡಿ ಬಂದಿದ್ದೀನಿ.
ನಿಮ್ಮ ಅಮ್ಮ ಹೋದ್ರು ಕೊಡಕ್ಕಲ್ಲ ಅವಳು.
ಗ್ಲಾಸಿಗೆ ಹೊಡೆದು ಬಂದಿದ್ದೆ.
ಹ್ಞೂ ಹ್ಞೂ ಏಕೆ?
ಆಡ್ಬೇಕಾದ್ರೆ.
ನೆಟ್ಟಗೆ ನೋಡ್ಕೊಂಡು ಆಡ್ಬೇಕಲ್ಲ.
ಆಗ್ಲಿಲ್ಲ, ಎಷ್ಟು ಕಷ್ಟಪಟ್ಟರು. ಆಲೆ ಎಣ್ಣೆ ಆಯ್ತು ನೋಡ್ ಕೈ. ಇದೇನಕ್ಕೆ?
ಅದು ಕೊಬ್ಬರಿ ಮಿಠಾಯಿಗೆ.
ನೀವು ಸೈಡ್ ಹೋಗಿ, ನಾನು ಮಾಡ್ತಿದ್ದೆ ತಾನೆ.
ಚಿಟ್ಟು, ನಿನ್ಗೆ ಏನ್ ಗೊತ್ತಿದೆ? ಸುಮ್ಮನಿರು ಚಿಟ್ಟು.
ನಮ್ಮ ಅಮ್ಮ ತಾನೇ ಮಾಡೋದು.
ಕಿರ್ಚ್ಕೊಬೇಡ ನೀನು.
ಮತ್ತೆ?
ತಿಂದೆ ಹೋಗೋ, ಕುತ್ಕೋ ಹೊರಗಡೆ.
ಬೋರ್ ಆಯ್ತಾಯ್ತು, ಇನ್ನೇನ್ ಮಾಡೋಣ, ಯಾರು ಇಲ್ಲ. ಏನೋ ಒಂದು ಕೆಲಸ.
ಇವತ್ತು ಯಾವ ವಾರ?
ಶನಿವಾರ. ಇಷ್ಟೊತ್ತು ಆಡಿದ್ದಾನೆ.
ನೀವು ಸುಮ್ಮನೆ ಇದ್ಬಿಡಿ, ನಿಮ್ಗೆ ಏನ್ ತೊಂದ್ರೆ? ನೀವು ಇಷ್ಟೊತ್ತಲ್ಲಿ ಮಾತಾಡ್ತಿದ್ದೀರ ತಾನೇ?
ನೋಡ ಎಂತ ಇರ್ತಾನ.
ಹ್ಞೂ, ಮಾಡಮ್ಮ.
ಹಾಲಾಕನಿದ್ಕೆ.
ಹ್ಞೂ.
ಇರು, ಸುಮ್ಮನಿರು, ನೀರು ಹಾಕ್ಬೇಕು.
ನಾನು ಏನ್ ಮಾಡ್ದೆ ಅಂತ?
ಆರ್ಬೇಕು ಒಂಚೂರು, ಸುಮ್ಮನಿರು ಚಿಟ್ಟು ನಿನ್ ಕೈ.
ಫಸ್ಟು ಸ್ವಲ್ಪ ಹಾಲು ಮತ್ತು ಅದಕ್ಕೆ ಬೇಕಾಗಿರೋಷ್ಟು ಕ್ವಾಂಟಿಟಿ ಸಕ್ಕರೆ ತಗೊಂಡು ಒಂದೆಳೆ ಪಾಕನ ಮಾಡ್ಕೊಬೇಕು. ಸೊ ಚಿಂಟು ಆ ಪಾಕನ ತಯಾರಿಸೋ ತಯಾರಿನಲ್ಲಿ ಇದ್ದಾನೆ.
ಮಾಡಮ್ಮ,
ಏಲಕ್ಕಿ ಮತ್ತು ಸಕ್ಕರೆನ ಪುಡಿ ಮಾಡಿಕೊಂಡು ನಮ್ಮಮ್ಮ ಹಾಕ್ತಾ ಇದ್ದಾರೆ ಈಗ.
ತಿರುಗಿಸ್ಬಾ.
ಗೈಸ್, ಈಗ ಒಂದೆಳೆ ಪಾಕ ಬಂದಿದೆ. ಇದಕ್ಕೆ ಕೊಬ್ಬರಿ ತುರಿನ ಹಾಕೊಂಡು ಚೆನ್ನಾಗಿ ಸ್ಟಿರ್ ಮಾಡಬೇಕು.
ಕೊಡು ಕೈನ.
ಅದೇನು 5 ನಿಮಿಷಕ್ಕೆ ಆಗೋಗುತ್ತೆ ಕೊಬ್ಬರಿ ಮಿಠಾಯಿ.
ಅಕ್ಕನ ಅದು ಮಿಕ್ಸಾ?
ತಾಳು ತಾಳು ಇದನ್ನು ಹಾಕ್ತಾರೆ.
ಪೀಸ್ನಿಂದ
ಅಪ್ಪ, ಹೊಸಿ ಒಂದು ಸಕ್ಕರೆ ಹಾಕಿದ್ದೀರಾ.
ತಿರುಗಿಸ್ಕೊಡಿ, ನಾನು ತಿರುಗಿಸ್ತೇನೆ.
ಎಲ್ಲಿ ಎದ್ದೋಳು, ನಾನು ಮಾಡ್ತೀನಿ.
ಬಂದು ತಿರುಗಿಸ್ತೇನೆ ನೀನು ಶ್ವೇತ.
ಸುಮ್ಮನೆ ಇರ್ಲ, ಮಾಡ್ತಿಲ್ವಾ?
ಕಾಲ್ ಹೋಗ್ತಾ ಇಲ್ಲ ಅಂತ ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕಾಲ್ ಬರ್ತಾ ಇಲ್ಲ, ಕಾಲ್ ಹೋಗ್ತಾ ಇಲ್ಲ. ಸ್ವಿಚ್ ಆಫ್ ಮಾಡಿ ಮಾಡೋಣಲ್ಲ.
ರೀಸ್ಟಾರ್ಟ್ ಮಾಡು.
ಚಿಂಟು ಎಲ್ಲ ಚಿಂಟು ಇಸ್ಕೊ ಶ್ವೇತ.
ಬಿಡಮ್ಮ, ಅಮ್ಮ ಮಾಡ್ತೀನಿ ಬಿಡಮ್ಮ. ನೀವು ಹ್ಯಾಂಡ್ ವಾಶ್ ಯಾಕೆ ಇಲ್ಲಿ ತಂದು ಇಟ್ಕೊಂತೀರಾ?
ಇವನು ನಿನ್ನ ಮಗ ಅಂತ.
ಅದು ಜಾಗ ಇರೋದಿಲ್ಲಿ.
ಆ ನನ್ನ ಮಗನ ನೀವು
ಮಗ ತುಂಬ ಇಷ್ಟು ಸಾಕಂತ
ಅವೆಲ್ಲ
ಹೆಂಗೈತೆ ಅಂತ ನೋಡಪ್ಪ.
ನಿಂತರ.
ಚಿಂಟು ಕೊಬ್ಬರಿ ಮಿಠಾಯಿ ಮಾಡಿಬಿಟ್ಟ.
ಇಷ್ಟು ಈಸಿ
ನನಗೆ ಆ್ಯಕ್ಚುಲಿ ಇಲ್ಲಿ ತಳ ಉಳ್ದಿರುತ್ತಲ್ಲ ಗೈಸ್, ಅದು ನನಗೆ ತುಂಬ ಇಷ್ಟ. ಸೊ ನಾನು ತಿಂತಾ ಇದ್ದೀನಿ ಅದನ್ನು.
ನಿನ್ನ ಬಾಕ್ಸ್ ತಂದವಳೆ ಕಣವ.
ಯಾವುದು?
ಇದು
ಸಾಕಲ್ಲ ತೊಟ್ಟಿದ್ದು? ಅಮ್ಮಮ್ಮ, ಸಾಕಲ್ಲ ತೊಟ್ಟಿದ್ದು?
ಇಲ್ಲ, ನೋಡ್ತೀನಿ.
ಹ್ಞೂ ಹ್ಞೂ
ಇನ್ನು
ಇಲ್ಲ, ಅವಳು
ಹ್ಞೂ
ಸುಮ್ಮನೆ ಹೋಗ್ಲಿ, ಅದನ್ನ ತಟ್ಟೆ ನಾನು ಬರೋ ತನಕ ಕಾಯ್ಬೇಕು ತಾನೇ.
ರೀಲ್ಸ್ ಮಾಡೋದು ಇಂಪಾರ್ಟೆಂಟ್.
ನಾವು ಕಾದು ಕಾದು ಸಾಕಾಯ್ತು, ಎಷ್ಟು ಚೆನ್ನಾಗಿ ಬಂದಿತ್ತು
ನೋಡಿ ಗೈಸ್, ನಮ್ಮನೆ ಆಲೆ ನಾನು ಬರೋ ತನಕ ವೆಯ್ಟ್ ಮಾಡ್ದಾನೆ ಪೀಸಸ್ ಎಲ್ಲ ತೆಗೆದ್ಬಿಟ್ಟಿದ್ದಾರೆ.
ನೋಡಿ. ಮತ್ತೆ
ಸೊ ಈ ರೀತಿ ಬಂದಿದೆ ಕೊಬ್ಬರಿ ಮಿಠಾಯಿ, ಡ್ರೈ ಕೋಕೋನಟ್ ಬರ್ಫಿ ಗೈಸ್. ತುಂಬ ಚೆನ್ನಾಗೇ ಬಂದಿದೆಯಲ್ಲಮ್ಮ.
ಇನ್ನೊಂದು ಸ್ವಲ್ಪ ಹೇಳಪ್ಪ, ಇನ್ನೊಂದು ಸ್ವಲ್ಪ ಬೇಗ ಇದು ಮಾಡಬೇಕಿತ್ತು.
ಎಳೆಪಾಕ ಇನ್ನೂ ಚೆನ್ನಾಗಿ ಬರುತ್ತೆ.
ಇಲ್ಲ, ಇದು ಸರಿಗಿದೆ. ಆ ಸ್ವಲ್ಪ ಅವಾಗ ಕಮ್ಮಿ ಅನ್ನಿಸ್ತು ತೇವಾಂಶ.
ಹ್ಞೂ ಇನ್ನೊಂದು ಸ್ವಲ್ಪ ಹಾಲು ಹಾಕಿ.
ಹಾ, ಪುಳು ಪುಳು ಅನ್ನತ್ತೆ ಇದೆ
ಹ್ಞೂ
ನೋಡಿ ಗೈಸ್. ನಮ್ಮ ಮನೆ ನಾನು ಬರೋ ತನಕ ವೆಯ್ಟ್ ಮಾಡ್ದಾನೆ ಆಲ್ರೆಡಿ ಪೀಸಸ್ನ ತೆಗೆದ್ಬಿಟ್ಟಿದ್ದಾರೆ. ನೋಡಿ ಎಷ್ಟು ಚಂದ ಬಂದಿದೆ
ನೀವು ಇನ್ನೂ ಚೆನ್ನಾಗಿ ಪುಟ್ ಪುಟ್ ಪೀಸು.
ನೋಡಿ ಗೈಸ್. ಸೊ ಇದು ನನಗೆ ತಿಟ್ಟಿದ್ದೀರಾ ಇಷ್ಟೇನಾ?
ಇನ್ನು ಕೊಡ್ತೀನಿ ಕಣೆ, ತಗೊಂಡೋಗು.
ಎಷ್ಟು ಬೇಕಾದ್ರೆ ತಗೊಂಡೋಗು.
ನನಗೆ ಅಲ್ಲಿ ಆಳು ಪುಳು ಹಾಕಿದ್ದೀರಾ, ನಿಮಗೆ ದೊಡ್ಡ ದೊಡ್ಡ ತಗೊಂಡಿದ್ದೀರಾ.
ದಡ್ಡ, ಅಯ್ಯೋ ಹಾಕ್ತೀನಿ, ಅವು ಸಣ್ಣಕ್ಕಿದ್ದ ಇಟ್ಟಿದ್ದೀನಿ ಒಂದೊಂದು ತಿನ್ನಕ್ಕೆ ಊಟ ಆದಾಗ ಅಂತ.
ಇದು ನನ್ನ ಬಾಕ್ಸ್ ಅಲ್ಲ, ಫೈನಲ್ ಆಗಿ ಹಾಕ್ಬಿಡ್ಬೇಕು ತಾನೆ.
ಹ್ಞೂ
ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಹಾಕಿದ್ರೆ ಹಾಳಾಗತ್ತೆ.
ನಿನಗೆ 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 ಹಾಕೋಕ್ಕೆ ತಂದಿರೋದು.
ಅದ್ರಲ್ಲೆಲ್ಲ ಚಿಕ್ಕದು ಚೆನ್ನಾಗಿರೋ ಪೀಸ್ ಹಾಕಿಲ್ಲ,
ಹಾಕು, ನನಗೆ ಅನ್ಕೊ ಮಡ್ಗೆ ಇದೆ, ಮೆತ್ತಗೆ ಹಾಕಿ.
ಉದ್ದುದ್ದಾಗಿ ಇದ್ದುದ್ದು ಹಾಕಿದ್ಯಾ. ಇಲ್ಲಿ ನೋಡು, ಒಳ್ಳೆ ಎಷ್ಟು ಚೆನ್ನಾಗಿರೋದು ಇಟ್ಕೊಂಡಿದ್ಯಾ.
ಅವು ಮಾತು ಇದು ಹಾಕು, ಹಾಕ, ಇದ್ರ ಮ್ಯಾಕ್ ಹಾಕು,
ನೀನು ಹಾಕಮ್ಮ.
ಈಗ ಏನ್ ಹೋಗ ನಾಳೆ ನಾಳಿದ್ ತಾನೆ,
ಹಾಕಿಟ್ಟು
ಹಾ
ಹೋಗ ನಾಳೆ ತಾನೆ.
ಹಾ, ಏನು ಅದೇ ಕೆಲಸ ಎರಡೆರಡು ಸಲ.
ಹಾ, ಏನಾಯ್ತದೆ? ಮೈ ಬಗ್ಗಿಸ್ಬೇಕು.
ನೀ ಬಾಕ್ಸು ಕೂತ್ಕೊಂಡು. ನನಗೆ ಈ ಮಿಕ್ಕಿರೋದೆಲ್ಲ ತುಂಬ ಇಷ್ಟ ತಿನ್ನೋಕ್ಕೆ. ಸೊ ಇದನ್ನ ನಾನು ತಿಂತೀನಿ.
ತುಂಬ್ತಾ ಇರೋದು ಫೋಟೋ ತಗೊಂಡು.
ಸ್ಪೂನ್. ಹ್ಞೂ,
ಸುಮ್ ಸುಮ್ ಕಾಲ್ ಕೆಳಿಕೊಂಡ್ ಜಗಳಕ್ಕೆ ಬರ್ತೀರಾ?
ಮಾತಾಡಿ
ಕಾಲು ಕೆಳಿಕಂಡ.
ಹ್ಮ್.
ಮಗ ಫ್ರಿಜ್ಗೆ ಇಟ್ಬಿಡ್ತೀನಪ್ಪ. ಇದು ಚಟ್ನಿ ಒತ್ತು ಸಾಕು, ನಾನು ಬೇಯಿಸ್ಕೊತೀನಿ.
ಅದೆಲ್ಲ ತಿನ್ಬೇಡ ಕಳ್ಳ, ಸಾಕು.
ಅಷ್ಟೇ ತಿನ್ಬೇಡ ಕಣೆ.
ಗೈಸ್, ನಮ್ಮ ಚಿಂಟುದು ಒಂದು ಫೇವ್ರೆಟ್ ರೆಸಿಪಿ ಇದೆ, ಅದು ನಮ್ಮಮ್ಮ ಇವಾಗ ಮಾಡ್ತಾ ಇದ್ದಾರೆ. ನಮ್ಮ ಚಿಂಟುಗೆ ಕೊಟ್ಕೊಳಿಸ್ಬೇಕು ಅಂತ.
ಹ್ಞೂ
ಬನ್ನಿ, ನಾನು ನಿಮಗೆ ಆ ರೆಸಿಪಿನ ತೋರಿಸ್ತೀನಿ.
ಇದು ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಕಾಯಿ, ಇದು 1/4 kg ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿರೋದು.
ಹಾಂ, ಹಾಕಿದ್ದೀರಾ?
ಅದನ್ನು ಬೇಯಿಸೋದು.
ಹ್ಞೂ
ಆಮೇಲೆ ಬೇಯಿಸ್ಬಿಟ್ಟು ಬಗ್ಗಿಸ್ಬಿಟ್ಟು ಸೌಟಲ್ಲಿ ಹಿಂಗೆ ಮಸ್ತ್ ಸಣ್ಣ ಸಣ್ಣ ಸಣ್ಣಕ್ಕೆ ಮಾಡೋದು.
ಹ್ಞೂ ಹ್ಞೂ ಸೊ ನೋಡಿ ಗೈಸ್, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ ಬೇಯಿಸ್ಕೋತಾ ಇದ್ದಾರೆ.
ಕಾಯಿ ಜಾರ್ಗಾಯಿ.
ಟೊಮೊಟೊದು ಕಾಯಿ ಅಂತೆ. ಸ್ಪೂನ್ ಇಟ್ಟಿಲ್ವಮ್ಮ?
ಏನೋ.
ನಮ್ಮಮ್ಮ ಇಲ್ಲಿ ಕಷಾಯ ಮಾಡ್ತಾ ಇದ್ದಾರೆ. ಸೊ ಇಷ್ಟೇನ ಉಪ್ಪು ಹಾಕೋದು?
ಹಾಕಿದ್ದೀನಿ ಅಲ್ಲೇ ಉಪ್ಪು.
ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು, ಆಲ್ರೆಡಿ ಹಾಕಿದಾರಂತೆ. ಸೊ ಬನ್ನಿ ಇಲ್ಲಿ ಏನೇನು ಹಾಕಿದ್ದಾರೆ ಅಂತ ನೋಡೋಣ. ನೋಡಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಬೇಯಿಸ್ಕೊತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿದ್ದಾರೆ. ಇಷ್ಟೇನಾ?
ಹಾಂ,
ಇದೆಷ್ಟೊತ್ತು ಬೇಯಬೇಕು?
ಒಂಚೂರು ಮೆತ್ತಗಾಗಂಟೆ ಬೇಯಬೇಕು. ಇನ್ನೇನು ಇದು ಮಾಡ್ತೀನಿ.
ಆಮೇಲೆ ರುಬ್ಬಂಗಿಲ್ಲ ಏನಿಲ್ಲ, ಅಷ್ಟೇ
ಈ ಸೌಟೆನ ಜಾಲಿ ಕುಕ್ಕು ಗುರುಸ್ಬಿಟ್ಟು ಆಮೇಲೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಆಮೇಲೆ ತುಪ್ಪದ ಪುಡಿ, ಮೆಣಸು, ಜೀರಿಗೆ ಪುಡಿ ಮಾಡಿ ಎಣ್ಣೆ ಬಿಡ್ತೀನಿ.
ಒಗ್ಗರಣೆ, ಸೊ ಗೈಸ್, ಇವಾಗ ಏನು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದೀವಲ್ಲ ಅದನ್ನ ಒಗ್ಗರಣೆ ಮಾಡೋಣ.
ಸಾಕು.
ಹಾಂ,
ಸ್ವಲ್ಪ
ಸೊ ನೋಡಿ, ನಾವು ಬೇಯಿಸ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಟೊಮೊಟೊ, ಸ್ವಲ್ಪ ಉಪ್ಪು ಎಲ್ಲ ಹಾಕಿರೋದು ಇಲ್ಲಿದೆ. ಹುಣಸೆಹಣ್ಣು ಇದಕ್ಕೆ ಬಿಟ್ರಾ?
ಹುಣಸೆಹಣ್ಣಿಲ್ಲ ಐತೆ, ಹುಣಸೆಹಣ್ಣು ಕಲಸಿಟ್ಟು ಬಿಟ್ಟು ಮಾಡ್ಕೊಂಡಿದ್ದೀನಿ.
ಸೊ ಇವಾಗ ಇದನ್ನ ನಾವು ರುಬ್ಕೊಂಡ್ರಾ?
ಇದು ಹುಣಸೆಹಣ್ಣು ಏನ ಇಲ್ಲ, ಇದು ಜೀರಿಗೆ ಪುಡಿ ಮಾಡ್ಕೊಂಡ್ರೆ ಅಲ್ಲಾಡ್ಸಿದ್ದು ಜೀರಿಗೆ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ.
ಅದು ಹುಣಸೆಹಣ್ಣು. ಬೆಳ್ಳುಳ್ಳಿನ ರುಬ್ಕೊಂಡಿದ್ದಾರೆ ಮತ್ತು ಜೀರಿಗೆನೂ ಮಿಕ್ಸಿ ಮಾಡ್ಕೊಂಡಿದ್ದಾರೆ.
ಮಿಕ್ಸಿ ಮಿಕ್ಸಿ
ಸೊ ಇವಾಗ ಇದನ್ನ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಎಣ್ಣೆ ಸ್ವಲ್ಪ ಕಾಯ್ಲಿ.
ನಮ್ಮಮ್ಮಗೆ ಸ್ವಲ್ಪ ಕೆಮ್ಮು ಯಾವಾಗಲೂ ಇರುತ್ತೆ. ನಮ್ಮಮ್ಮಗೆ ಹೇಳ್ತಾನೆ ಇರ್ತೀವಿ, ಹಾಳು ಮೂಳು ತಿನ್ನಬೇಡಿ, ಸ್ವಲ್ಪನಾದರೂ ನಿಮಗೆ ಏನು ಬರಲ್ಲ ಅದನ್ನು ಅವಾಯ್ಡ್ ಮಾಡಿ ಅಂತ. ಎಲ್ಲನೂ ತಿನ್ನಬೇಕು ಅಂತ ತಿಂತಾರೆ, ಈ ರೀತಿ ಕೆಮ್ಕೊಂಡು ಕೂತ್ಕೋತಾರೆ. ಸೊ ನಾವು ಸುಮ್ಮನೆ ತಮಾಷೆಗೆ ಬೈಕೊಂಡು ಆರಾಮಾಗಿ ಇರ್ತೀವಿ, ನೀವೇನು ತಿಳ್ಕೊಬೇಡಿ. ನಾನು ನಮ್ಮಮ್ಮ ಇರೋದೇ ಹೀಗೆ.
ಏನು ಕ್ಯಾ ಕ್ಯಾ ಅಂತೀಯಮ್ಮ? ಕಾದಿರೋ ಎಣ್ಣೆಗೆ ಈಗ ನೀನು ಅನ್ಬಿಡವ ಬಾರವ, ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ಕೋತೀನಿ, ನೀನು ಮಾಡ್ಕೊಂಬಿಡವ.
ಮೆಣಸಿನ್ಕಾಯಿ ತೋರಿಸಿಲ್ಲ.
ಅಲ್ಲೇ ಇಲ್ವಾ?
ಅದಕ್ಕೆ.
ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ಕೋತೀನಿ.
ನಾನು ನಮ್ಮಮ್ಮಂಗೆ ಕ್ಲಾಸ್ ತೊಗೋತಾ ಇದ್ದೀನಿ, ಅದೆಷ್ಟು ಬೇಕಷ್ಟು ಕೆಮ್ಕೊಂಬಿಡಮ್ಮ, ನಾನು ಆಮೇಲೆ ಮಾಡ್ಕೋತೀನಿ ಅಂತ. ಸೊ ಪಾಪ ನಮ್ಮಮ್ಮಂಗೆ ಘಾಟು ಎಲ್ಲ ಆಗಲ್ಲ ಗೈಸ್, ಅದು ವಿಷಯ ಗೊತ್ತಿರೋದೆ. ಆ್ಯಂಡ್ ಮೋರ್ ಓವರ್ ಘಾಟ್ ಅಂತ ಅಲ್ಲ, ಅಳುಮುಳು ತಿಂದಿರ್ತಾರೆ, ಅದು ಈ ರೀತಿ ಸೈಡ್ ಎಫೆಕ್ಟ್ ಆಗತ್ತೆ. ಸೊ ಅದನ್ನು ಸ್ಟಾಪ್ ಮಾಡಿ ಅಂದ್ಬಿಟ್ಟು ನಾವು ಗದ್ರುಕೊಂಡು ಹೇಳ್ತಾ ಇರ್ತೀವಿ.
ಬೆಳ್ಳುಳ್ಳಿ. ಜೀರಿಗೆ ಪುಡಿ. ತುಪ್ಪದ ಪುಡಿ. ಇದು ಮೆಣಸು, ಮೆಂತ್ಯ ಪುಡಿ.
ಏನು ಕಾಳು ಮೆಣಸ?
ಹ್ಞೂ, ಮೆಣಸು, ಮೆಂತ್ಯ.
ಅರಿಶಿನ.
ಹ್ಞೂ. ಹಾಕಿ ಮೆಣಸಿನ್ಕಾಯಿ. ಇದು ತಿನ್ನೋಕ್ಕಾಗಲ್ಲ.
ನನ್ನ ಮಗನ ಫೇವ್ರೆಟ್ ಮೆಣಸಿನ್ಕಾಯ್ದು ಗೊಜ್ಜು ರೆಡಿ ಆಯಿತು. ಸೊ ಇದಂತೂ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬೋದು ಗೈಸ್. ನೀವು ಒಂದ್ಸಲ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.